ಸಾವಿನ ಮೇಲೆ ಸಾವು ಸರಣಿ ಸಾವು ಆದ ಮೇಲೆ ಮತ್ತೆ ಸಾವು ಮಾಡಿಸಕ್ಕೆ ಏನ್ ಮಾಡಬಹುದು ಅಂತ ಮಾತುಗಳನ್ನ ಆಡ್ತಾ ಇದ್ದಾರೆ ಮೊನ್ನೆ ಹೋದವರು ಹೇಳಿದ್ರು ಇಲ್ಲಿ ಮುಸಲ್ಮಾನರು ಮಾತಾಡುವಾಗಿಲ್ಲ ಮುಸಲ್ಮಾನರಿಗೆ ರಕ್ಷಣೆ ಇಲ್ಲ ದಿನೇಶ್ ಅವರವರು ಏನು ಮಾತಾಡಕ್ಕೆ ಹೊರಟಿದ್ದಾರೆ ಯಾರು ರಕ್ಷಣೆ ಕೊಡಬೇಕು ಮತ್ತು ರಕ್ಷಣೆ ಯಾಕೆ ಸಿಗ್ತಾ ಇಲ್ಲ ಯಾವ ಯಾವಾಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆಡಳಿತಕ್ಕೆ ಬರುತ್ತೆ ಆ ಎಲ್ಲ ಸಂದರ್ಭದಲ್ಲಿ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಲೆ ಕೆಟ್ಟಿದೆ ಇದಕ್ಕೆ ಕಾರಣ ಕಾಂಗ್ರೆಸ್ಸಿನ ಸರ್ಕಾರ ಅವರ ಇಬ್ಬಗೆಯ ನೀತಿ ಅವರ ತುಷ್ಟೀಕರಣದ ನೀತಿ ದಿನೇಶ್ ಅವರು ಆಚರಣೆಯಿಂದ ಮತ್ತು ಮನಸ್ಸಿನಿಂದ ಏನು ಅಂತ ನಂಗೆ ಗೊತ್ತಿಲ್ಲ ನಾನು ಅದನ್ನು ಪ್ರಶ್ನೆ ಮಾಡಿ ಹೋಗುದಿಲ್ಲ ಆದ್ರೆ ಅವರು ಇವತ್ತು ನಡ್ಕೊಳ್ತಾ ಇರುವಂತಹ ರೀತಿ ಕೇವಲ ತುಷ್ಟೀಕರಣವನ್ನು ತೋರಿಸುತ್ತೆ ವೋಟ್ ಬ್ಯಾಂಕ್ ಅನ್ನು ತೋರಿಸುತ್ತೆ ವೋಟ್ ಬ್ಯಾಂಕ್ ಬಿಟ್ಟು ಕಾಂಗ್ರೆಸ್ನ ಮುಖಂಡರಿಗೆ ಯಾವುದು ಕಾಣ್ತಿಲ್ಲ ಇದಕ್ಕೆ ಉದಾಹರಣೆ ಡಿಕೆ ಶಿವಕುಮಾರ್ ಅವರು ಮಾತಾಡಿರೋದು ದಕ್ಷಿಣ ಕನ್ನಡ ಜಿಲ್ಲೆ ಸರ್ಕಾರದ ಯೋಜನೆ ಬೇಕು ಆದ್ರೆ ನಾವು ಬೇಡ ಅಂತ ಹೇಳಿದ್ದಾರೆ ಅಂದ್ರೆ ಅರ್ಥ ಏನು ಯಾರು ನಿಮ್ಗೆ ವೋಟ್ ಹಾಕಿದ್ದಾರೆ ಅವ್ರಿಗೆ ಮಾತ್ರ ನೀವು ಗ್ಯಾರಂಟಿ ಕೊಡೋರ ಅವ್ರು ಮಾತ್ರ ಸರ್ಕಾರದ ಯೋಜನೆಯ ಸೌಲಭ್ಯವನ್ನು ಪಡಿಬೇಕಾ ನಿಮ್ಮ ಉದ್ದೇಶ ಏನು ನಿಮ್ಮ ಮಾತೇನು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ ಸಮಾಜವನ್ನ ಹೊಡೆಯುವಂತ ಹಿಂದೆ ಜಾತಿ ಜಾತಿಯಲ್ಲಿ ನೀವು ಓಡಿಯಕ್ಕೆ ಶುರು ಮಾಡಿದ್ರಿ ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿಮೂರ ಸರ್ಕಾರದಲ್ಲಿ ಕೂಡ ಜಾತಿ ಜಾತಿ ಪದ್ಯಗಳ ವೈಷಮ್ಯ ತಂದ್ರಿ ಲಿಂಗಾಯತರನ್ನು ಒಡದ್ರಿ ಕೇವಲ ಒಂದು ಜಾತಿಯವರಿಗೆ ಮಾತ್ರ ಶಾಲಾ ಪ್ರವಾಸವನ್ನ ಮಾಡಿದ್ರಿ ಇಂತ ಹಲವಾರು ಕಾರ್ಯಕ್ರಮ ಆವತ್ತಾಯಿತು ಶಾದಿ ಭಾಗ್ಯ ಕೇವಲ ಮುಸಲ್ಮಾನರಿಗೆ ತಂದ್ರಿ ಇವತ್ತು ಕೂಡ ಅದನ್ನೇ ನೀವು ಮಾಡಕ್ ಹಚ್ಚಿದೀರಿ ಈಗ ಅದಕ್ಕೆ ಹೆಜ್ಜೆ ಮುಂದೆ ಹೋಗಿ ಡಿ ಕೆ ಶಿವಕುಮಾರ್ ಅವರು ಗ್ಯಾರಂಟಿಗಳನ್ನ ಕೇವಲ ಕಾಂಗ್ರೆಸ್ ಕೊಡಬೇಕು ಅನ್ನುವ ರೀತಿಯ ಅರ್ಥದಲ್ಲಿ ಮಾತಾಡಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯವರು ಕಾಂಗ್ರೆಸ್ಗೆ ವೋಟ್ ಹಾಕಲ್ಲ ಆದ್ರೆ ಗ್ಯಾರಂಟಿ ತಗೊಂತಾರೆ ಯೋಜನೆ ತಗೊತಾರೆ ಏನರ್ಥ ನೀವು ದಕ್ಷಿಣ ಕನ್ನಡ ಜಿಲ್ಲೆಯನ್ನ ರಾಜ್ಯದಿಂದ ಆಚೆ ಹಾಕೋರಿದ್ದೀರ ಎಲ್ಲಿ ನಿಮ್ಗೆ ವೋಟ್ ಬರುತ್ತೆ ಅವ್ರು ಮಾತ್ರ ನಿಮ್ ರಾಜ್ಯದವರ ಅಂದ್ರೆ ಹೊಡೆದು ರಾಜಕಾರಣ ಮಾಡಿದ್ರಿ ಇವತ್ತು ಜಿಲ್ಲೆ ಜಿಲ್ಲೆಗಳನ್ನ ಹೊಡೆದು ರಾಜಕಾರಣ ಮಾಡಕ್ಕೆ ನೀವು ಹೊರಟಿದ್ದೀರಿ ನಾವು ದಕ್ಷಿಣ ಕನ್ನಡದವ್ರಿ ಗ್ಯಾರಂಟಿಗಾಗಿ ಕಾದು ಕೂತವರು ಅಲ್ಲ ಆದ್ರೆ ಯಾರು ಬಡವರಿದ್ದಾರೆ ಅವರಿಗೆ ಸರ್ಕಾರದ ಯೋಜನೆ ಅದು ಕೇಂದ್ರದ್ದು ಮತ್ತು ರಾಜ್ಯದ ಸಿಗ್ಬೇಕು ಅನ್ನುವಂತ ಹೋರಾಟದಲ್ಲಿ ನಾವು ಇರುವಂತ ಗ್ಯಾರಂಟಿಯನ್ನು ನಿಲ್ಸಿದ್ರಿ ನಿಮ್ಗೆ ನಾಚಿಕೆ ಆಗ್ಬೇಕು ಕಳೆದ ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಬಂದಿಲ್ಲ ಆದ್ರೆ ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ನೀವು ಅಡ್ವಾನ್ಸ್ ಆಗಿ ದುಡ್ಡು ಬಿಡುಗಡೆ ಮಾಡ್ತೀರಿ ಯಾರು ತಿನ್ನಕ್ಕೆ ಯಾರು ತಿನ್ನಕ್ಕೆ ಮುಖ್ಯಮಂತ್ರಿಗಳೇ ನೀವು ಹಣಕಾಸು ಸಚಿವರು ನಿಮ್ಮ ಕಾಂಗ್ರೆಸ್ನ ಮುಖಂಡರು ನಾಯಕರು ದುಡ್ಡು ತಿನ್ನೋದಕ್ಕಾಗಿ ಅನುಷ್ಠಾನ ಸಮಿತಿಗೆ ದುಡ್ಡು ಕೊಡ್ತೀರಿ ಆದ್ರೆ ಜನಕ್ಕೆ ದುಡ್ಡು ಕೊಡಲ್ಲ ಇದು ನಿಮ್ಮ ನೀತಿ ಇದು ನಿಮ್ಗೆ ಬಡವರ ಬಗ್ಗೆ ಇರುವಂತ ಪ್ರೀತಿ ಇದನ್ನು ನಾವು ಖಂಡನ ಮಾಡ್ತೀವಿ ತಕ್ಷಣ ನೀವು ಯಾವ ಗ್ಯಾರಂಟಿ ಘೋಷಣೆ ಮಾಡಿದ್ರೆ ಆ ಗ್ಯಾರಂಟಿಯ ಗ್ಯಾರಂಟಿಗಳಿಗೆ ದುಡ್ಡು ಬಿಡುಗಡೆ ಮಾಡಿ ಜನಕ್ಕೆ ದುಡ್ಡು ಮಾಡಿ ಅನುಷ್ಠಾನ ಸಮಿತಿಗೆ ಹಾಕಿ ದುಡ್ಡು ಕೊಟ್ಟಿದ್ದೀರಿ ಅವರು ನುಂಗಿ ಹಾಕಕ್ಕೆ ಅದರಲ್ಲಿ ಪರ್ಸೆಂಟೇಜ್ ಯಾರಿಗೆ ಎಷ್ಟು ಬರುತ್ತೆ ಅದನ್ನು ನೀವು ಕ್ಲಾರಿಫೈ ಮಾಡಬೇಕಾಗಿದೆ ಇದಿವತ್ತು ಕರ್ನಾಟಕ ರಾಜ್ಯ ಒಂದ್ ಕಡೆ ಮಳೆ ಬೀಳ್ತಿದೆ ದಕ್ಷಿಣ ಕನ್ನಡ ಕೊಚ್ಕೊಂಡು ಹೋಗ್ತಾ ಇದೆ ಯಾರು ಹೇಳೋರು ಕೇಳೋರಿಲ್ಲ ಇಲ್ಲ ಇವತ್ತು ಎಲ್ಲಾ ಸೇತುವೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಳುಗಿದೆ ಅಲ್ಲಿ ಹೇಳ್ತಾರೆ ಐವತ್ತು ವರ್ಷದಲ್ಲಿ ನಮ್ಮ ಕಾಲಘಟ್ಟದಲ್ಲಿ ನಾವು ನೋಡಿಲ್ಲ ಅಂತ ಹೇಳಿ ಅಂತ ಮಳೆ ಬೀಳ್ತಿದೆ ಅಂತ ಸಮಸ್ಯೆ ರಾಜ್ಯದಲ್ಲಿ ಆಗ್ತಾ ಇದೆ ಜನ ಸಾಯ್ತಾ ಇದಾರೆ ನೀವು ಅದರ ಬಗ್ಗೆ ಯೋಚನೆ ಮಾಡಿದ್ರೆ ಕೇವಲ ಕುರ್ಚಿ ಸಲುವಾಗಿ ಜಾತಿ ಸಲುವಾಗಿ ಓಟ್ ಸಲುವಾಗಿ ಮಾತಾಡುವಂತ ದುಷ್ಟ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕರ್ನಾಟಕ him again.